Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಹೆಡ್ಡೇಕ್ ಇದೆ. ಸೊ ಓಕೆ, ಇವತ್ತು ವಿಡಿಯೋ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಆಲೂಗೆಡ್ಡೆ ಚಿಪ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೂ ಗೊತ್ತಿಲ್ಲ ಹೇಗೆ ಮಾಡೋದು ಅಂತೇಳಿ. ಯಾವುದೋ ಒಂದು ಯೂಟ್ಯೂಬ್ ವಿಡಿಯೋ ನೋಡಿದೆ. ಹಾಗೆಯೇ ಮಕ್ಕಳು ಯಾವಾಗಲೂ ಚಿಪ್ಸು ಚಿಪ್ಸು ಅಂತ ಕೇಳ್ತಾಯಿದ್ರು. ನನ್ನ ಹೆಸರು ಮೆನ್ಷನ್ ಮಾಡಲ್ಲ. ಐದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ಚಿಪ್ಸ್ ತೊಗೊಂಡೆ, ಅದರಲ್ಲಿ ಒಂದು ಎರಡೇ ಎರಡು ಇರುತ್ತೆ, ಮತ್ತೆ ತಿಂದು ಮತ್ತೆ ಗಲಾಟೆ ಮಾಡ್ತಾರೆ. ಸೊ ಮಕ್ಕಳಿಗಾಗಿ ಏನಾದರೂ ಚಿಪ್ಸ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ಬೇಕಾದ್ರೆ ಆಲೂಗೆಡ್ಡೆ ಚಿಪ್ಸ್ ಮಾಡೋಣ. ಒಂದು ಕೆ ಜಿ ಆಗಷ್ಟು ಫಸ್ಟು ಮಾಡಿ ನೋಡೋಣ, ಏನಾದ್ರು ಸಕ್ಸಸ್ ಆದರೆ ಒಂದು ಐದು ಕೆ ಜಿಯಷ್ಟು ಮಾಡಿ ಮಕ್ಕಳಿಗೆ ಅಂತ ಇಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಏನು ಮಾಡೋದು ಅಂತ ಹೇಳಿ.
ಮಕ್ಕಳು ಹಠನೇ ಮಾಡ್ತಾ ಇರ್ತಾರೆ ಯಾವಾಗ್ಲೂ, ನಂಗೆ ಆಲೂಗೆಡ್ಡೆ ಚಿಪ್ಸ್ ಬೇಕು, ಚಿಪ್ಸ್ ಬೇಕು, ಚಿಪ್ಸ್ ಬೇಕು ಅಂತ. ಸೊ ಅದಕ್ಕೆ ಇವತ್ತು ಮನೇಲೇ ಚಿಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮು ನಾನು ಯೂಟ್ಯೂಬ್ ವೀಡಿಯೋ ನೋಡಿ ಮಾಡ್ತಾಯಿರೋದು. ಆ್ಯಂಡ್ ಹೋಗಿ ಒಂದು ಕೆ ಜಿ ಆಗೋಷ್ಟು ಆಲೂಗೆಡ್ಡೆ ತೊಗೊಂಡು ಬಂದೆ. ಚೆನ್ನಾಗಿರಲಿಲ್ಲ ಅಂದರೆ ಸ್ವಲ್ಪ ಒಂಥರ ಈ ರೀತಿ ಒಳಗೋದಾಗೆಲ್ಲ ಇತ್ತು. ಆದ್ರೂ ವಿಧಿ ಇಲ್ಲ ಅಂತ ಹೇಳಿ ಒಂದು ಕೆ ಜಿ ಆಗೋಷ್ಟು ತೊಗೊಂಡು ಬಂದೆ. ಟ್ರೈ ಮಾಡಿ ನೋಡ್ತೀನಿ, ಚೆನ್ನಾಗಿ ಏನಾದರೂ ಚಿಪ್ಸ್ ಥರ ಏನಾದರೂ ಚೆನ್ನಾಗಿ ಬಂದರೆ, ಕರೆಕ್ಟಾಗಿ ಚಿಪ್ಸ್ ಥರನೇ ಬಂದರೆ ಇನ್ನೂ ಒಂದು ಐದು ಕೆ ಜಿಯಷ್ಟು ತೊಗೊಂಡು ಬಂದು ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ನೋಡೋಣ ಹೇಗಾಗುತ್ತೆ ಅಂತ ಹೇಳಿ ಅದಕ್ಕೆ ಸ್ವಲ್ಪನೇ ತೊಗೊಂಡು ಬಂದಿದ್ದೀನಿ, ಒಂದು ಕೆ ಜಿಯಷ್ಟು ಮಾಡಿ ನೋಡೋಣ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಐದು ರೂಪಾಯಿದು ಹತ್ತು ರೂಪಾಯಿದು ಅಂತ ದೊಡ್ಡ ಪ್ಯಾಕೆಟೇ ತರ್ಬೋದು. ಅವ್ರು ಯಾವ ಎಣ್ಣೆಲಿ ಮಾಡಿರ್ತಾರೋ ಹೇಗಿರುತ್ತೋ ಅಂತ ಗೊತ್ತಿಲ್ಲ. ಸೊ ಬೆಟರ್ ಮನೇಲಿ ಮಕ್ಳಿಗೆ ಇದು ಈ ರೀತಿ ನಾವೇ ಫ್ರೆಶ್ಶಾಗಿ ಮಾಡಿಕೊಟ್ರೆ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಮನೇಲೇ ಟ್ರೈ ಮಾಡ್ತಾಯಿದ್ದೀನಿ. ನಾನು ಮಾಡೋಕ್ಕೂ ಮುಂಚೆ ಒಂದು ವೀಡಿಯೋ ನೋಡ್ತಾಯಿದ್ದೆ. ಆವಾಗಲೇ ನಮ್ಮ ಅತ್ತೆ ಹೇಳಿದರು, ಅವ್ರದ್ದು ವೀಡಿಯೋ ನೋಡಿ ಮಾಡಬೇಡ, ಚೆನ್ನಾಗಿ ಬರಲ್ಲ, ಅವ್ರು ಹೇಳಿರೋ ಮೆಥಡಲ್ಲಿ ಮಾಡಬೇಡ ಅಂತ ಹೇಳಿ. ನಾನಿಲ್ಲ, ಅವ್ರು ಹೇಳಿರೋ ಮೆಥಡ್ ಕರೆಕ್ಟಾಗೇ ಇದೆ, ಇದ್ರದ್ದೇ ನೋಡಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡೋಣ ಹೇಗೆ ಬರುತ್ತೆ ಅಂತ. ಮೊದಲಿಗೆ ನಾನು ಇಲ್ಲಿ ಒಂದು ಕೆ ಜಿ ಆಗೋಷ್ಟು ಏನು ಆಲೂಗೆಡ್ಡೆ ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿ ಅದ್ರ ಮೇಲಿರೋ ಸಿಪ್ಪೆನ ತೆಗೆದು ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಅದನ್ನು ನಾನು ಈಗ ಆಲೂಗೆಡ್ಡೆನ ಸ್ಲೇಸ್ ತೆ ಮಾಡ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಸ್ಲೇಸ್ ಮಾಡೋದು ಮನೇಲೆಲ್ಲ ಫುಲ್ಲು ಹಟ್ಟದ ಮೇಲೆ ಹಾಕ್ಬಿಟ್ಟಿದ್ದೀವಿ. ಸೊ ಮನೇಲಿ ಯಾವುದೋ ಒಂದು ಹಳೇದಿತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ಲೇಸ್ ಮಾಡಿದ್ನ ನೀರೆಲ್ಲ ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಅದು ನೀರು ಚೆಲ್ಲಿ, ಅವ್ರು ಏನಂತ ಹೇಳಿದರು, ಒಂದು ತಪ್ಪಲೆಯಲ್ಲಿ ಬೇಯಕ್ಕೆ ಹಾಕಿದ್ರು. ಬೇಯಿಸ್ಬಿಟ್ಟು ಸ್ವಲ್ಪ ಬೇಯಿ ಉಪ್ಪಾಕಿ ಸ್ವಲ್ಪ ಬೇಯಿಸಿ ಆಮೇಲೆ ಒಂದು ಸ್ವಲ್ಪ ಒಣಗಿಸಿ ಹಾಕಿದರು, ಅಂದರೆ ಚಿಪ್ಸ್ ಮಾಡಿದರು. ಸೊ ಅದೇ ಮೆಥಡ್ನ ನಾನು ಫಾಲೋ ಮಾಡಿದೆ. ಆದರೆ ಅದರಲ್ಲಿ ಏನು ಮಿಸ್ಟೇಕ್ ಮಾಡಿದೆ ಅಂದರೆ, ಸ್ವಲ್ಪ ಬೇಯಿಸಿದ್ರಲ್ಲ, ನಾನೊಂದು ಸ್ವಲ್ಪ ಜಾಸ್ತಿ ಬೇಯಿಸಿದ್ದೆ. ಆ್ಯಂಡ್ ಎರಡನೇದಾಗಿ ಅವರು ನೆರಳಲ್ಲಿ ಒಣಗಿಸಿದ್ರು, ನಾನು ಬಿಸಿಲಲ್ಲಿ ಒಣಗಿಸ್ದೆ. ನಾನು ಆಲ್ಮೋಸ್ಟ್ ಒಂದು five to six hours dry ಮಾಡಿದ್ದೀನಿ, ಬಿಸಿಲಲ್ಲಿ ಒಣಗಿಸಿದ್ದೀನಿ. ಅವರು ನೆರಳಲ್ಲಿ ಒಣಗಿಸಿದ್ರು. ಎರಡು ಮಿಸ್ಟೇಕ್ ಮಾಡಿದ್ದೆ. ಮೇ ಬಿ ಅದರಿಂದ ಚೆನ್ನಾಗೇ ಬರ ಬಂದಿಲ್ವೋ ಏನೋ ಗೊತ್ತಿಲ್ಲ, ಆದರೂ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಇವಾಗ ಅದೇನು ನಾನು ಆಲೂಗೆಡ್ಡೆ ಕ್ವಾಂಟಿಟಿ ತೊಗೊಂಡಿದ್ದೀನಿ, ಅದಷ್ಟು ಮುಳುಗೋಷ್ಟು ನೀರನ್ನ ಬಿಸಿಗಿಟ್ಕೊಂಡಿದ್ದೆ. ಅದಾದಮೇಲೆ ಉಪ್ಪು ಇದೇ ಹಂತದಲ್ಲಿ ಹಾಕಬೇಕು ಅಂತ ಹೇಳಿದರು. ಸೊ ಉಪ್ಪು ಹಾಕಿ ಆವಾಗಲೇ ಉಪ್ಪು ಎಳಿಯೋದು, ಇಲ್ಲಾಂದರೆ ನೆಕ್ಸ್ಟ್ ಉಪ್ಪು ಹಾಕೋಕ್ಕಾಗಲ್ಲ ಅಂತ ಹೇಳಿದರು ಅನ್ನೋ ಕಾರಣಕ್ಕೆ ಈಗಲೇ ಉಪ್ಪು ಹಾಕ್ಕೊಂಡೆ. ನನಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು, ಈಗ ಈರು ನಾನೇನು ಈರುಳ್ಳಿನೇ ಹೇಳ್ತಾ ಇದ್ದೀನಿ, ನನಗಿವಾಗ ಏನು ಆಲೂಗೆಡ್ಡೆ ಸ್ಲೇಟ್ಸ್ನ ನಾನು ಹೆಚ್ಚಿಟ್ಕೊಂಡಿದ್ದೆ, ಸೊ ಅದನ್ನು ಇವಾಗ ಇದಕ್ಕೆ ಹಾಕಿ ಸ್ವಲ್ಪ ಬಿಸಿ ಆಗೋವರೆಗೂ ಬಿಟ್ಟು ಆಮೇಲೆ ನಾನು ಅದನ್ನು ತೆಗೆದು ಬಿಸಿಲಿಗೆ ಒಣಗಾಕಿ ಒಣಗಾಕ್ಕೊಂಡೆ. ತುಂಬ ಬಿಸಿಲಿರೋದ್ರಿಂದ ಚೆನ್ನಾಗೂ ಒಣಗಿತ್ತು. ಅದು ಹೇಗಾಯಿತು ಅಂತ ಹೇಳಿದರೆ, ಈ ಸಂಡಿಗೆ ಮಾಡ್ತೀವಿ ನೋಡಿ, ಚೆನ್ನಾಗಿತ್ತು ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಸಂಡಿಗೆ ಮಾಡ್ತೀವಿ ನೋಡಿ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ, ಸೊ ಆ ರೀತಿಯಾಗಿ ಬಂತು. ನಾನು ಮಾಡಿದ್ದು ತಪ್ಪು. ಏನು ಮಾಡಿದ್ದೀನಿ ಅಂದರೆ, ಫಸ್ಟಿಗೆ ನಾನು ಈ ರೀತಿ ನೀರಲ್ಲಿ ಹಾಕಿ ಬೇಯಿಸ್ಕೋಬಾರ್ದು, ಅವ್ರ ವೀಡಿಯೋದಲ್ಲಿ ನನಗೆ ತೋರಿಸಿದ್ದು ತಪ್ಪೆ. ಈ ರೀತಿ ನಾನು ತುಂಬ ಬಿಸಿ ಮಾಡಲಿಲ್ಲ ನೋಡಿ, ಈ ರೀತಿ ಒಂದು ಸ್ವಲ್ಪ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಇವಾಗ ನಾನು ತೆಗೆದು ನೀರೆಲ್ಲ ಅದನ್ನು ಡ್ರೈ ಮಾಡಿ ಬಿಸಿಲಿಗೆ ಒಣಗಾಕಕ್ಕೆ ಹಾಕಿದ್ದೆ, ನೀರು ಸ್ವಲ್ಪ ಡ್ರೈ ಆಗಲಿ ಅಂತೇಳಿ. ಹಾಗೆ ಚೆನ್ನಾಗಿತ್ತು, ಊಟಕ್ಕೆ ನೆಂಚ್ಕೊಳ್ಳೋಕೆ ಅದು ಚೆನ್ನಾಗಿದೆ. ಈ ರೀತಿ ಮಕ್ಕಳಿಗೆ ಚಿಪ್ಸ್ ಕೊಡೋಕ್ಕೆ ಅಂತ ಚೆನ್ನಾಗಿರಲಿಲ್ಲ, ಊಟಕ್ಕೆ ಚೆನ್ನಾಗಿತ್ತು. ಅಂದರೆ ಊಟಕ್ಕೆ ಸೈಡ್ಸಾಗಿ ಹಪ್ಪಳ ಎಲ್ಲ ತಿಂತೀವಿ ನೋಡಿ, ಸೊ ಹಾಗೆ ಸಂಡಿಗೆ ಥರ ತಿನ್ಬೋದಿತ್ತು, ಹಾಗಿತ್ತು. ಇವಾಗ ನಾನು ಇದನ್ನು ತಗೊಂಡು ಆ್ಯಂಡ್ ಇದನ್ನು ನಾನು ನೀರು ಸೋಸೋದು, ಈ ಥರ ಸೋಸೋದು ಅಂತ ಬರುತ್ತಲ್ಲ, ಇದರಲ್ಲಿ ನಾನು ಹಾಕ್ಕೊಂಡು ಸ್ವಲ್ಪ ಬಿಸಿ ಇತ್ತು, ಇದನ್ನು ನಾನು ಬಿಸಿಲಿಗೆ ಒಣಗಾಕೊಂಡಿದ್ದೆ. ನಿಮಗೆ ಹಳ್ಳಿ ಕಡೆ ಗೊತ್ತಿರ್ಬೋದು, ಬಿಸಿಲಿಗೆ ಒಣಗಾಕೋಕ್ಕೆ ಬೇರೆಯವ್ರ ಮನೆ ಮಾ ಸೀಟ್ ಮೇಲೆ ಹಂಚ್ ಮೇಲೆಲ್ಲ ಒಣಗಾಕ್ತಾರೆ. ಸೊ ಹಂಗೆ ನಾವು ಒಂದು ಸ್ವಲ್ಪ ಬಟ್ಟೆ ಒಣಗಾಕೋಕ್ಕೆ ಸೀಟೆಲ್ಲ ಹಾಕ್ಸಿದ್ವಿ, ಅದ್ರ ಮೇಲೆ ಆರಾಮಾಗಿ ಒಣಗಾಕ್ಬೋದಾಗಿತ್ತು. ಹಾಗಾಗಿ ನಾನು ಅದನ್ನು ಪ್ಲ್ಯಾನ್ ಮಾಡ್ಕೊಂಡು ಆರಾಮಾಗಿ ಅದ್ರ ಮೇಲೆಲ್ಲ ಹಾಕಿಬಿಟ್ಟೆ. ಇದು ಒಂದ್ರ ಮೇಲೊಂದು ಹಾಕಬೇಡಿ, ಅದು ಡ್ರೈ ಆಗೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಬಿಸಿಲಿರೋದ್ರಿಂದ ಬೇಗನೆ ಡ್ರೈ ಆಗುತ್ತೆ, ಒಂದ್ರ ಮೇಲೊಂದು ಹಾಕಿದರೂ ಏನೂ ಪರವಾಗಿಲ್ಲ. ಆದರೆ ಆಗಾಗ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಅಂದರೆ ಹೋಗಿ ಸ್ವಲ್ಪ ನೋಡ್ತಾ ಇದ್ದರೆ ಬೇಗನೆ ಒಣಗುತ್ತೆ. ಸೊ ಹೀಗೆ ನಾನು ಎಲ್ಲದನ್ನು ಒಂದು ಕೆ ಜಿ ಆಗೋಷ್ಟು ಎಲ್ಲದನ್ನು ನಾನು ಟ್ರೈ ಮಾಡಿ ಎಲ್ಲ ಡ್ರೈ ಆದಮೇಲೆ ತೊಗೊಂಡು ಬಂದೆ. ತೊಗೊಬಂದು ಎಣ್ಣೆಗೆ ಹಾಕಿ ಅಂದರೆ ಒಂದು ದಿವಸ ಕೆಲಸನೇ ಆಯಿತು ಅಂತ ಅಂದ್ಕೊಳ್ಳಿ. ಇದನ್ನು ಸ್ವಲ್ಪ ಇದು ಡ್ರೈ ಮಾಡೋಕ್ಕೆ ಇಟ್ಟಮೇಲೆ ಸ್ವಲ್ಪ ಹೊತ್ತು ಊಟ ಮಾಡಿ ಮಲ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ಬಂದು ಇದನ್ನೆಲ್ಲ ಎಣ್ಣೆಗೆ ಹಾಕಿ ಬಿಟ್ಟಿದ್ದೆ. ಇವಾಗ ನೋಡಿ ಈ ರೀತಿ ನಾನು ಡ್ರೈ ಮಾಡಿದ್ದೆ. ಇದು ಬಿಸಿಲಲ್ಲಿ ಡ್ರೈ ಮಾಡಬಾರ್ದಿತ್ತು. ಕೆಳಗೆ ನೋಡಿ ಬಟ್ಟೆ ಹಾಕ್ಕೊಂಡಿದ್ದೀವಿ. ಸೊ ಇದು ಬಟ್ಟೆ ಹಾಕ್ಕೊಳ್ಳೋಕ್ಕೆ ಅಂತಲೇ ಮಾಡ್ಸಿರೋದು ಸಪ್ರೇಟಾಗಿ. ಸೊ ಅದ್ರ ಮೇಲೆ ನಮಗೇನಾದರೂ ಒಣಗಾಕಬೇಕು ಅಂದರೆ ಒಣಗಾಕ್ಬೋದು, ಅಥವಾ ಹಾಸಿಗೆ ಏನಾದರೂ ಒಣಗಾಕಬೇಕು ಅಂದರೂ ನಾನು ಇಲ್ಲೇ ಒಣಗಾಕ್ಕೊಳ್ಳೋದು. ಸೊ ಬೆಟರ್, ಚೆನ್ನಾಗಿರುತ್ತೆ. ನಾವು ಬೇರೆ ಆಪ್ಷನ್ ಇರಲ್ಲ ಹಳ್ಳಿ ಕಡೆ, ಸೊ ಹೀಗೆ ಇರುತ್ತೆ. ಹಾಗಾಗಿ ಈಗ ನಾನು ಇದನ್ನೆಲ್ಲ ಚೆನ್ನಾಗಿ ಡ್ರೈ ಮಾಡಿ ಆದಮೇಲೆ ನೆಕ್ಸ್ಟು ಎಣ್ಣೆಲಿ ಹಾಕಿ ಕರಿಯೋಣ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಸ್ವಲ್ಪ ಇದೆಲ್ಲ ಡ್ರೈ ಆಗೋಕ್ಕೆ almost two to three hours ಅಂತೂ ಬೇಕೇ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನಿವಾಗ ಹೋಗಿ ಊಟ ಮಾಡಿಕೊಂಡು ನಿದ್ದೆ ಮಾಡಿಕೊಂಡು ಆಮೇಲೆ ಸಂಜೆ ಕಾಫಿ ಬಾಯಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡೋಣ ಅಂದ್ಕೊಂಡೆ. ನನಗೆ ಅಂದ್ಕೊಂಡಿರಲಿಲ್ಲ ಸಣ್ಣಗೆ ಥರ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅಂದರೆ ಹಪ್ಪಳ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಸೇಮ್ ಚಿಪ್ಸ್, ಆ ವಿಡಿಯೋದಲ್ಲಿ ಏನು ನೋಡಿದ್ನೋ ಅವರು ಚಿಪ್ಸ್ ಥರನೇ ಇತ್ತು. ಸೊ ಹಾಗಾಗಿ ಚಿಪ್ಸ್ ಬರುತ್ತೆ ಅಂದ್ಕೊಂಡು ಆ ಥರ ಬರುತ್ತೆ ಅಂದ್ಕೊಂಡೆ. ಇವಾಗ ಸ್ವಲ್ಪ ಬಿಸಿಲಿರೋದ್ರಿಂದ ಏನಾಗಿದೆ ಗೊತ್ತಾ, ನಾವು ನಮ್ಮ ಮನೆ ಹತ್ರ ಜೇನುಹುಳ ಸಾಕ್ತಿದ್ದೀವಲ್ಲ, ಅದಕ್ಕೆ ಊಟ ಇಲ್ಲ, ಹೂಗಳೆಲ್ಲ ಸ್ವಲ್ಪ ಕಮ್ಮಿ ಅಲ್ಲ ಬಿಸಿಲಿರೋದ್ರಿಂದ, ಅದಕ್ಕೆ ಜೇನುಹುಳಕ್ಕೆ ಸ್ವಲ್ಪ ಊಟ ಹಾಕೋಣ, ನಾವು ಊಟ ಮಾಡಿಕೊಂಡೆ, ಅದಕ್ಕೆ ಏನಾದರೂ ಊಟ ಬೇಕಲ್ಲ, ಮತ್ತು ಅದು ಎಲ್ಲಿಗೆ ಹೋಗುತ್ತೆ, ಮತ್ತು ಅದು ಊಟ ಇಲ್ಲ ಅಂತೇಳಿದರೆ ಅದು ಜೇನು ಕಟ್ಟಲ್ಲ, ಅದು ಬೇರೆ ಕಡೆ ಎಲ್ಲಿಗಾದರೂ ಹೋಗಿಬಿಡುತ್ತೆ. ಸೊ ಅದಕ್ಕೆ ನಾವು ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಊಟ ಕೊಡಬೇಕು. ಈ ರೀತಿ ಎಲ್ಲ ಜಾಸ್ತಿ ಹೊತ್ತು ತೆಗೆದು ಇಟ್ಕೊಂಡ್ರೆ ಅದಕ್ಕೂ ಸಿಟ್ಟು ಬರುತ್ತೆ, ಏನೋ ಇದು ಮಾಡ್ತಿದ್ದಾರೆ ಅಂತ. ಆಲ್ಮೋಸ್ಟ್ ಎಲ್ಲನೂ ಕಟ್ಬಿಟ್ಟಿದೆ ಜೇನು, ಇನ್ನೊಂದು ಬಾಕ್ಸು ಪೆಂಡಿಂಗ್ ಇದೆ. ಅದರಲ್ಲಿ ಅದಕ್ಕೆ ಊಟಕ್ಕೆ ಅಂತ ಅದು ಕಟ್ಕೊಂಡಿರೋದು, ಅದಕ್ಕೆ ಊಟಕ್ಕೆ ಅಂತ ಇಷ್ಟು ಕಟ್ಕೊಂಡಿರುತ್ತೆ. ಆ ಒಂದನ್ನು ಬಿಟ್ಟು ಇನ್ನು ಮಿಕ್ಕಿದನ್ನ ನಾವು ಜೇನುತುಪ್ಪ ತೆಗಿಬೋದು. ಅದು ತೆಗಿಬೇಕಾದ್ರೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾವು ಫಸ್ಟು ಜೇನಿಗೆ ಊಟ ಇಡ್ತಿದ್ದೀವಿ. ನಾವು ಊಟ ಮಾಡ್ಕೊಂಡು ಬಂದ್ವಿ, ಈಗ ಜೇನು ಹುಳಕ್ಕೆ ಊಟ ಇಡಬೇಕಲ್ಲ, ಹಾಗಾಗಿ ಊಟ ಇಡೋಕ್ಕೆ ಬಂದ್ವಿ. ಏನು ಊಟ ಇಡ್ತೀವಿ ಜೇನು ಹುಳಕ್ಕೆ ಅಂದರೆ ಸಕ್ಕರೆ ನೀರು ಇಡ್ತೀವಿ. ಅದು ಊಟ ಏನಾದ್ರು ಸಿಕ್ಕಿಲ್ಲ ಅಂದರೆ ಅಥವಾ ಎಲ್ಲೂ ಜಾಗ ಕುಡಿಯೋಕ್ಕೆ ನೀರು ಆಗಿರ್ಬೋದು, ಅದಕ್ಕೆ ಕ್ಲೀನಾಗಿ ವ್ಯವಸ್ಥೆ ಇಲ್ಲ ಅಂದರೆ ಅದು ಇರಲ್ಲ, ಅದು ಹೋಗ್ಬಿಡುತ್ತೆ. ಊಟ ಇರೋ ಕಡೆ ಅಥವಾ ನೀರಿರೋ ಕಡೆ ಅದಕ್ಕೆಲ್ಲ ಬೇಕು ಅಂದಾಗ ಅದು ಆ ಕಡೆ ಹೋಗ್ಬಿಡುತ್ತೆ, ಮತ್ತೆ ಬರಲ್ಲ. ಸೊ ಹಾಗಾಗಿ ಆದಷ್ಟು ಅದನ್ನು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಈಗ ತುಂಬ ನೀರು ಕಮ್ಮಿ ಆಗ್ತಾ ಬರ್ತಾ ಇದೆ ಎಲ್ಲ ಕಡೆಯೂ. ನೀರಿನ ಸಮಸ್ಯೆ ಇನ್ನೂ ಜಾಸ್ತಿ ಆಗುತ್ತೆ, ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ. ನಮಗೆ ಗುಡ್ಡ ಬೆಟ್ಟಗಳಿಂದ ನೀರು ಬರೋದು, ನಮಗೆ ಯಾವುದೇ ಫಿಲ್ಟ್ರ್ ವಾಟರ್ ಬರಲ್ಲ. ಸೊ ಹಾಗಾಗಿ ನಮಗೂ ಸ್ವಲ್ಪ ನೀರು ಕಮ್ಮಿ ಆಗ್ತಾ ಬರ್ತಾ ಇದೆ ಬಿಸಿಲು ಜಾಸ್ತಿ ಇರೋದ್ರಿಂದ. ಇವ್ರಿಗೂ ಅಷ್ಟೇ ನಾವು ಕುಡಿಯೋಕ್ಕೆ ನೀರು ಇಡಬೇಕು, ಹಾಗೆಯೇ ಈ ರೀತಿ ಊಟ ಇಡಬೇಕು. ಹಾಗೆಲ್ಲ ಇಟ್ಟರೆ ಅವು ಅವರು ನಮ್ಮ ಜೊತೆ ಇರ್ತಾರೆ, ಇಲ್ಲ ಅಂತೇಳಿದರೆ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಅಂದರೆ ಆ ಜೇನು ಕಟ್ಟೋದೇನಿದೆ ಅದನ್ನು ಕಟ್ಟೋದು ಬಿಟ್ಟು ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ಅದಕ್ಕೆ ಸಿಟ್ಟು ಬಂತು. ಹಾಗಾಗಿ ನಾನು ಅಲ್ಲಿಂದ ಆ ಬಾಕ್ಸ್ ಎಲ್ಲ ಕ್ಲೋಸ್ ಮಾಡಿ ಬಂದ್ವಿ. ಇವಾಗ ಇವಾಗ ಮಗನಿಗೆ ಸ್ವಲ್ಪ ಕುಡಿಯೋಕ್ಕೆ ನೀರು ಕೊಡೋಣ ಅಂತ, ಯಾಕಂದರೆ ಡಿಹೈಡ್ರೇಷನ್ ಆಗುತ್ತೆ. ಆದಷ್ಟು ಈಗ ಬಿಸಿಲಿರೋದ್ರಿಂದ ಆದಷ್ಟು ಎಲ್ಲರೂ ನೀರು ಕುಡೀರಿ, ಇಲ್ಲಾಂದರೆ ತಲೆ ಸುತ್ತು ಡಿಹೈಡ್ರೇಷನ್ ಆಗುತ್ತೆ. ಇವಾಗ ನಾನು ಆ ಚಿಪ್ಸ್ ಏನು ಒಣಗಕ್ಕೆ ಹಾಕಿದ್ದೆ ಅದನ್ನು ತೊಗೊಬಂದಿದ್ದೀನಿ ನೋಡಿ ಯಾವ ರೀತಿ ಒಣಗಿದೆ ಅಂತ. ಈ ರೀತಿ ಒಣಗಿಸ್ಬಾರ್ದು, ಆದರೆ ನಾನು ಈ ರೀತಿಯಾಗಿ ಚೆನ್ನಾಗಿ ಒಣಗಿಸ್ಬಿಟ್ಟಿದ್ದೀನಿ. ಒಣಗಿಸಿ ತಗೊಂಡು ಬಂದು ಅದನ್ನು ಇವಾಗ ಎಣ್ಣೆಗೆ ಹಾಕಬೇಕು. ಇದು ಸಂಡಿಗೆ, ಇದು ಚಿಪ್ಸ್ ಅಲ್ವೇ ಅಲ್ಲ ಫ್ರೆಂಡ್. ನೋಡಬೇಕಾದ್ರೇ ಅಂದ್ಕೊಂಡಿದ್ದೇನು ಹಿಂಗಾಗೋಯ್ತು ಅಂತ, ತುಂಬ ಬೇಜಾರಾಯಿತು. ಇನ್ನೊಂದೇನು ಗೊತ್ತಾ, ಪ್ರೆಸ್ಟೀಜ್ ನಮ್ಮ ಮನೇಲಿ ಹೇಳ್ಕೊಬಿಟ್ಟಿದ್ದೆ, ಬೇಡ ಇನ್ನು ಮುಂದೆ ಮಕ್ಳಿಗೆ ಚಿಪ್ಸ್ ತರಬೇಡಿ, ನಾನು ಮನೇಲೇ ಮಾಡ್ತೀನಿ ಅಂತ. ಸಿಕ್ಕಾಪಟ್ಟೆ ಶೇಪ್ ಔಟ್ ಆಗೋಗ್ಬಿಡ್ತು ಫ್ರೆಂಡ್ಸ್, ತುಂಬ ಬೇಜಾರಾಯಿತು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಸಂಡಿಗೆ ಆದರೂ ಆಯ್ತಲ್ಲ ಅನ್ನೋ ಒಂದು ಖುಷಿಯಲ್ಲಿ ಸುಮ್ಮನೆ ಆಗೋದೆ. ನೀವು ಅಷ್ಟೇ ನೆಕ್ಸ್ಟ್ ಟೈಮ್ ಏನಾದರೂ ಏನಾದರೂ ಸ್ಪೆಷಲಾಗಿ ಮನೇಲಿ ಮಾಡ್ತೀರಾ ಅಂದರೆ ಫಸ್ಟು ಓವರ್ ಬಿಲ್ಡಪ್ ಎಲ್ಲ ಕೊಟ್ಕೋಬೇಡಿ, ಆಮೇಲೆ ಶೇಪ್ ಔಟ್ ಆಗಿಬಿಡುತ್ತೆ. ಇನ್ನು ಮನೇಲಿ ಯಾರಾದರೂ ರೇಗ್ಸೋರು ಇದ್ದರೆ ಅಂತೂ ನಿಜವಾಗ್ಲೂ ಶೇಪ್ ಔಟ್ ಆಗೋಗ್ಬಿಡುತ್ತೆ, ಬೇಜಾರಾಗುತ್ತೆ. ಹಾಗಾಗಿ ಹೇಳ್ತಾ ಇರ್ತಾರೆ, ಈ ರೀತಿ ಮಾಡಿಬಿಟ್ಟೆ, ಇದು ಚಿಪ್ಸಾ, ಇದು ಹಾಗೆ ಹೀಗೆ ಅಂತ ಹೇಳಿ. ಸೊ ಕೊಟ್ಟೆ, ಎಲ್ಲರೂ ಖುಷಿಪಟ್ಟು ತಿಂದರು. ಏನಂತ ಹೇಳಿದರು ಅಂದರೆ, ನೆಕ್ಸ್ಟ್ ಇನ್ನೊಂದು ಥರ ಟ್ರೈ ಮಾಡಿ ನೋಡು, ಏನಾಗಲ್ಲ ಅಂತ ಹೇಳಿದರು. ಕಾಫಿ ಜೊತೆಗೆ ನಾನು ಆಗಲೇ ಹೇಳ್ದಾಗೆ ನಮ್ಮ ಮನೇಲಿ ಎಲ್ಲರೂ ಬ್ಲಾಕ್ ಕಾಫಿನೇ ಕುಡಿಯೋದು, ಅಂದರೆ ಕಟನ್ ಚಾಯ ಅಂತ ಹೇಳ್ತೀವಿ ನಾವು. ಸೊ ಅದನ್ನೇ ಕುಡಿಯೋದು. ಸೊ ಕಟನ್ ಚಾಯ ಒಂದು ಕಡೆ ಇಟ್ಕೊಂಡು ಒಂದು ಕಡೆ ಇದನ್ನು ಏನೇನು ಸಂಡಿಗೆ ಎಲ್ಲ ಫುಲ್ಲು ಕರ್ ಕರೆದೆ, ಅಂದರೆ ಎಣ್ಣೆಲ್ಲ ಹಾಕಿ ಫ್ರೈ ಮಾಡಿದೆ. ಮತ್ತು ಮತ್ತೆ ಯಾರು ಅದೇ ಕೆಲಸ ಮಾಡ್ತಾರೆ, ಬೆಳಗ್ಗೆಯಿಂದ ಈ ಚಿಪ್ಸಿದೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಸೊ ಹಾಗಾಗಿ ಒಂದು ಸರಿ ಈ ಕೆಲಸ ಮುಗೀಲಿ ಅಂತ ಆಗೋಗ್ಬಿಟ್ಟಿತ್ತು ನನಗೆ. ನಾನು ಈ ಚಿಪ್ಸ್ನ ಮಾಡಬೇಕಾದ್ರೆ time almost ten o'clock ಅಂದ್ಕೊಳ್ತೀನಿ start ಮಾಡಿದ್ದು. ಎಂಡ್ ಮಾಡಬೇಕಾದ್ರೆ ಈವ್ನಿಂಗ್ ಒಂದು ಸಿಕ್ಸ್ ತರ್ಟಿ ಅಂದ್ಕೊಳ್ಳಿ. ಸೊ ಹಾಗಾಗಿ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ಒಂದು ಸರಿ ಮುಗಿದ್ರೆ ಸಾಕು ಅಂತ ಇರೋ ಬರೋ ಚಿಪ್ಸ್ನೆಲ್ಲ ಫ್ರೈ ಮಾಡಿದೆ. ಫ್ರೈ ಮಾಡಿ ನಾನೇ ಟೇಸ್ಟ್ ನೋಡ್ತಾಯಿದ್ದೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಏನಿಲ್ಲ. ನೋಡಿ ಈ ರೀತಿ ಆಗೋಗ್ಬಿಟ್ಟಿತ್ತು, ಫುಲ್ಲು ಈ ಹಪ್ಳ ಟೈಪ್ ಆಗೋಗ್ಬಿಟ್ಟಿತ್ತು. ಚೆನ್ನಾಗಿದೆ, ಊಟಕ್ಕೆಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿನ್ಬೋದು. ಸೇಮ್ ಮೆಥಡ್ ಈಗ ಏನು ಮಾಡಿದ್ದೀನಿ ಆ ರೀತಿ ನೀವು ಊಟಕ್ಕೆ ಬೇಕಾದ್ರೆ ಸಂಡಿಗೆ ಏನಾದರೂ ಮಾಡ್ಕೋಬೋದು, ಆದರೆ ಇದು ಚಿಪ್ಸ್ ಆಗಲ್ಲ. ಮಕ್ಕಳು ಖುಷಿಪಟ್ಟು ತಿಂದರು, ಅದೊಂದು ಖುಷಿ ಇತ್ತು. ನಾನು ಮಾಡಿರೋದೇ ಮಕ್ಳಿಗೋಸ್ಕರ ಅಂಥದ್ರಲ್ಲಿ ಮಕ್ಕಳೇ ತಿಂದಿರಲಿಲ್ಲ ಅಂದರೆ ಬೇಜಾರಾಗ್ತಿತ್ತು. ಆದರೂ ನಮ್ಮ ಮಕ್ಕಳಿದಾರಲ್ಲ ಫ್ರೆಂಡ್ಸ್, ಸಿಕ್ಕಾಬಟ್ಟೆ ಕೀಟ್ಲೆ, ಸಿಕ್ಕಾಬಟ್ಟೆ ಉಪದ್ರ ಕೊಡ್ತಾರೆ, ಒಂದು ನಿಮಿಷ ಕುತ್ಕೊಳ್ಳೋಕೆ ಬಿಡಲ್ಲ. ನೋಡಿ ಗ್ರೈಂಡರಿಗೆ ಅಕ್ಕಿ ನೋಡಿ ಗ್ರೈಂಡರಿಗೆ ಅಕ್ಕಿ ಹಾಕಿದ್ದೀವಿ, ಏನು ಮಾಡೋಕ್ಕೂ ಬಿಡ್ತಾಯಿಲ್ಲ. ಸೊ ಚಿಕನ್ ತೊಗೊಂಡು ಬಂದು ಚಿಕನ್ ಸಾರು ಮಾಡಿ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ನಾನು ಹೋಗಿ ಒಂದು ಕೆ ಜಿ ಆಲೂಗೆಡ್ಡೆ ತೊಗೊಬಂದು ನಾಳೆ ಆದರೂ ಚಿಪ್ಸ್ ಮಾಡಲೇಬೇಕು, ಒಂದು ಪ್ರೆಸ್ಟೀಜ್ ಪ್ರಶ್ನೆ. ನಿನ್ನೆ ಏನೋ ಹಿಂಗಾಯಿತು, ನಾಳೆ ಆದರೂ ಕರೆಕ್ಟಾಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೋಗಿ ತಗೊಂಡು ಬಂದಿದ್ದೀನಿ ಒಂದು ಕೆ ಜಿ ಆಗೋಷ್ಟು. ನೋಡಿ, ಈ ಥರ ಹಣ್ಣುಗಳೆಲ್ಲ ನಾವು ಸಿಟಿಯಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ಇದ್ದಾಗಷ್ಟೇ ದುಡ್ಡು ಕೊಟ್ಟು ತಿಂತಾಯಿದ್ದೆ. ಕೆ ಜಿಗೆ ನೂರು ಇನ್ನೂರು ಆ ಥರ ಎಲ್ಲ ಇತ್ತು, ದುಡ್ಡು ಕೊಟ್ಟು ತಿಂತಾಯಿದ್ದೆ. ಇವಾಗ ನಮ್ಮ ಹಳ್ಳಿಯಲ್ಲಿ ಫ್ರೀ ಸಿಕ್ಕತ್ತೆ ಫ್ರೆಂಡ್ಸ್, ಮನೆ ಹತ್ರ ಎಲ್ಲ. ಆದರೂ ನಮಗೆ ತಿನ್ನೋಕ್ಕಿಲ್ಲ ನೋಡಿ, ಕೊಳ್ತೋಗ್ತಾ ಇದೆ, ಹಂಗೆ ಬಿಟ್ಬಿಟ್ಟಿದ್ದೀವಿ. ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಇಲ್ಲದೇ ಇದ್ದಾಗ ಗೊತ್ತಾಗುತ್ತೆ. ಸೀಬೆನೂ ಅಷ್ಟೇ, ಬೆಂಗಳೂರಲ್ಲಿದ್ದಾಗ ಅದೆಲ್ಲ ದುಡ್ಡು ಕೊಟ್ಟು ತೊಗೋಬೇಕಾ, ಹಳ್ಳಿ ಕಡೆ ಗೊತ್ತಿರುತ್ತಲ್ಲ, ಯಾರ ಮನೆ ಹತ್ರ ಆದರೂ ಮುಂದೆ ಇರುತ್ತೆ, ಹೋಗಿ ಕಿತ್ಕೊಬರ್ಬೋದು ಕೇಳಿ. ಸೊ ಆರಾಮ್ಸೆ. ಅಲ್ಲಿ ದುಡ್ಡು ಕೊಟ್ಟು ತೊಗೋಬೇಕಿತ್ತಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಈಗ ನಮ್ಮ ಮನೆ ಹತ್ರ ಸೀಬೆಹಣ್ಣು ಮರ ಇದೆ, ರಾಮಫಲ ಮರ ಇದೆ, ಆ್ಯಂಡ್ ಸಪೋಟ ಮರ ಇದೆ, ಆದರೂ ತಿನ್ನೋದಿಲ್ಲ. ಆವಾಗೆಲ್ಲ ದುಡ್ಡು ಕೊಟ್ಟು ತಿಂತಾಯಿದ್ವಿ. ಇವಾಗ ಚಿಕನ್ ಸಾರು ಮಾಡ್ತಾಯಿದ್ದೀನಿ, ಮಕ್ಳಿಗೂ ಹೊಟ್ಟೆ ಹಸಿತಿದೆ. ಸೊ ನಾನು ಫಸ್ಟಿಗೆ ಚಿಕನ್ನ ಈ ರೀತಿ ಮಾಡ್ಕೊಳ್ತೀನಿ. ಏನಂತೇಳಿದರೆ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಚಿಕನ್ನ ಹಾಕಿ ಒಂಚೂರು ನೀರು ಹಾಕಿ ಬೇಯಿಸ್ತೀನಿ, ಉಪ್ಪು ಖಾರ ಹಾಕಿ. ಈ ರಸದಲ್ಲಿ ಮಕ್ಳಿಗೆ ಊಟ ಮಾಡಿಸ್ತೀನಿ. ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ. ಡೈಲಿ ತಿನ್ನೋದಕ್ಕಿಂತ ಒಂದೆರಡು ತುತ್ತು ಜಾಸ್ತಿನೇ ಊಟ ಮಾಡ್ತಾರೆ. ಸೊ ಹಾಗಾಗಿ ಈ ರೀತಿ ಬೇಯಿಸ್ಕೊಂಡಿರೋ ಚಿಕನ್ನ ಆಲ್ಮೋಸ್ಟ್ ಎಲ್ಲ ಮನೆಯಲ್ಲೂ ಎಲ್ಲರ ಮನೇಲೂ ಮಕ್ಕಳಿಗೆ ಈ ರೀತಿ ಕೊಡ್ತಾರೆ. ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ ಅನ್ನೋ ಕಾರಣಕ್ಕೆ ತುಂಬ ಚೆನ್ನಾಗೂ ಇರುತ್ತೆ. ಸೊ ನಿಮ್ಮ ಮಕ್ಳು ಏನಾದರೂ ಮನೇಲಿ ಊಟ ಮಾಡ್ತಾ ಇಲ್ಲ ಅಂದರೆ ಈ ರೀತಿ ಟ್ರೈ ಮಾಡಿ ನೋಡಿ. ಇದ್ರದ್ದೇ ಉಪ್ಸಾರು ಅಂತ ಬರುತ್ತೆ, ಅದು ಸೇಮ್ ಇದೇ ಥರ ಬರುತ್ತೆ. ಅದನ್ನು ಕೂಡ ಟ್ರೈ ಮಾಡಿ ನೋಡಿ. ಮಕ್ಕಳಿರೋ ಮನೇಲಂತೂ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಪರ್ಸ್ನಲಾಗಿ ನನಗೆ ಎಕ್ಸ್ಪೀರಿಯೆನ್ಸು ಅಂದರೆ ನಾನು ಇಬ್ಬರು ಮಕ್ಕಳೂ ಅಷ್ಟೇ ಚೆನ್ನಾಗಿ ಊಟ ಮಾಡ್ತಾರೆ. ಆದರೆ ಊಟ ಮಾಡ್ಸೋಕ್ಕಿರೋ ಸರ್ಕಸ್ ಇದೆಯಲ್ಲ, ಅದಕ್ಕಿಂತ ಬೇರೆ ಒಂದಿಲ್ಲ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎಲ್ಲ ಸುಸ್ತಾಗಿರುತ್ತೆ ಗಾಯ್ಸ್. ಬೆಳಗ್ಗೆ ಟೆನ್ ಓ ಕ್ಲಾ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಸಾರ ಸಾಹಸ ಪಡಬೇಕು, ಸ್ಟಾರ್ಟ್ ಮಾಡಬೇಕು. ಒಂದು ಹತ್ತು ಗಂಟೆ ಹತ್ತುವರೆಗೆ ಮುಗಿಯುತ್ತೆ. ಮಧ್ಯಾಹ್ನ ಮತ್ತೆ ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ನಾನು ಒಂದೂವರೆ ಎರಡು ಗಂಟೆಗೆ ಮುಗಿಯುತ್ತೆ ಅವ್ರಿಗೆ ಊಟ ಮಾಡಿಸೋದು. ಮತ್ತು ನೈಟು ಒಂದು ಟೂ ಅವರ್ಸ್ ಅಂತೂ ಬೇಕೇ ಬೇಕು, ಯಾಕಂದರೆ ನೈಟೂ ಕೇಳಲ್ಲ ಅವರು ಊಟ ಮಾಡೋಕ್ಕೆ. ಮಧ್ಯಾಹ್ನ ಬೆಳಗ್ಗೆ ಅಂದರೆ ಅಟ್ಲೀಸ್ಟ್ ಹೊರಗಡೆ ಎಲ್ಲಾದರೂ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ತಿನ್ ತಿನ್ನಿಸ್ಬಿಡ್ಬೋದು. ಆದರೆ ರಾತ್ರಿ ಮನೆ ಒಳಗಡೆನೇ ಕೂಡಾಕೊಂಡು ಊಟ ಮಾಡಿಸೋದಿದೆಯಲ್ಲ, ಅದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನನಗೂ ತುಂಬ ಹೊಟ್ಟೆ ಹಸಿತಿತ್ತು. ಹಾಗೆ ಅವರು ಊಟ ಮಾಡ್ತಿದ್ರಲ್ಲ, ಅವ್ರ ಜೊತೆನೇ ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಇವತ್ತಿಂದು ವೀಡಿಯೋ ಇದಾಗಿತ್ತು. ನಿಮಗಿಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ.
ದಿನ ಇಡೀ ಒಂದು ಹೌಸ್ ವೈಫಾಗಿ ಮನೇಲಿ ಎಷ್ಟು ಕೆಲಸ ಇರುತ್ತೆ ನೋಡಿ, ನನಗಂತೂ ಸಾಕಾಗೋಗಿರುತ್ತೆ. ನಾವು ಲಾಸ್ಟಿಗೆ ಮಲಗಬೇಕಾದ್ರೆ ಟೈಮು ಒಂದು nine thirty nine forty five ಆಗಿತ್ತು. ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲಗೋವರೆಗೂ ಎಷ್ಟು ಕೆಲಸ ಇರುತ್ತೆ ಅಂತ. ಅದರಲ್ಲಿ ಡಬಲ್ ಡಬಲ್ ಕೆಲಸ ಕೊಡೋದು ನನ್ನ ಮಕ್ಕಳು. ನೋಡಿ, ನಾವಿಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಅಂದರೆ ಒತ್ತು ಸಾವಿಗೆ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀವಿ. ನನ್ನ ಮಕ್ಕಳು ನೋಡಿ ಕುತ್ಕೊಂಡು ಇಡೀ ಮನೆಯೆಲ್ಲ ಹಿಟ್ಟು ಮಾಡಿದ್ದಾರೆ. ಅದೇನಿದೆ ಸಾವಿಗೆದ ಹಿಟ್ಟು, ಹಾಗೆಯೇ ಆ ನೀರೆಲ್ಲ ಹಾಕಿ ತುಂಬ ಅಂದರೆ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ ನನ್ನ ಮಗಳಂತೂ. ನಾವು ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ನಾವೇನಾದ್ರು ಸ್ಪೆಷಲಾಗಿ ಮನೇಲಿ ಮಾಡೋಣ ಅಂದರೂ ಏನು ಮಾಡೋಕ್ಕೂ ಬಿಡಲ್ಲ. ಇದೇ ರೀತಿ ನಮಗೆ ಹಿಂಸೆ ಮಾಡ್ತಾರೆ ಮಕ್ಕಳು. ಅಂದರೆ ಅವರಿಗಿರೋ ಎನರ್ಜಿ ನಮಗಿರಲ್ಲ. ಸೊ ಹಾಗಾಗಿ ನಮಗೂ ಇರಿಟೇಷನ್ ಅನಿಸ್ತಾ ಇರುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ. ಅವರಿಗೆ ನನಗೆ ಒಂದೊಂದು ಸರಿ ಸಿಟ್ಟು ಬರುತ್ತೆ, ಒಂದೊಂದು ಸರಿ ಅಂದ್ಕೊಳ್ತೀನಿ ಈಗ ಇವರು ಈ ಚೇಷ್ಟೆ ಮಾಡ್ದಲೇ ಮತ್ತಿನ್ಯಾವಾಗ ಮಾಡ್ತಾರೆ ಅಂತ ಹೇಳಿ ನನಗೆ ನಾನೇ ಸಮಾಧಾನ ಮಾಡ್ಕೊಳ್ತೀನಿ. ಫೈನಲ್ಲಾಗಿ ನಾಳೆ ಬೆಳಗ್ಗೆಗೆ ನಾವು ರಾತ್ರಿಯೇ ಒತ್ತು ಸಾವಿಗೆ ಮಾಡಿ ಇಟ್ಟು, ಚಿಕನ್ ಸಾರು ಹೇಗೂ ಇತ್ತು, ಬೆಳಗ್ಗೆನೇ ಆಗುತ್ತೆ ಅಂತೇಳಿ ಮಾಡಿ ಇಡ್ತಾಯಿದ್ದೀವಿ. ಸೊ that ಬೆಳಗ್ಗೆಗೆ ತುಂಬ ಈಸಿ ಆಗುತ್ತೆ, ಬೇಗನೂ ಬ್ರೇಕ್ಫಾಸ್ಟ್ ಆಗುತ್ತೆ. ಸೊ ಕಡುಬು ನಾವು ಇದೇ ರೀತಿ ಮಾಡಿಟ್ಕೊಂಡ್ಬಿಡ್ತೀವಿ ನೈಟೇ, ಬೆಳಗ್ಗೆ ಬೇಗ ಬ್ರೇಕ್ಫಾಸ್ಟ್ ಆಗುತ್ತೆ ಅದನ್ನು. ಇವಾಗ ಇದನ್ನು ಸ್ವಲ್ಪ ಹೊತ್ತು ಬೇಯಿಸಿದರೆ ಕಡುಬು ರೆಡಿ ಆಯಿತು. ನಾವು ಟೈಮ್ ಈಗ ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye.